ದೊಡ್ಡಮನಿಗೆ ಯಾಕೋ ಟೈಮೇ ಸರಿಯಿಲ್ಲ ಅನ್ಸುತ್ತೆ. ಪುನೀತ್ ರಾಜ್ಕುಮಾರ್ ಅವರನ್ನು ಕಳೆದುಕೊಂಡು ನೋವಿನಲ್ಲಿದ್ದ ಕುಟುಂಬಕ್ಕೆ ಮತ್ತೊಂದು ಶಾಕ್ ಆದಿತ್ತು. ಹೌದು, ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮ ಅವರ ಅಗಲಿಕೆ ಕುಟುಂಬದವರಿಗೆ ಮತ್ತಷ್ಟು ದುಃಖ ಜಾಸ್ತಿ ಮಾಡಿದೆ. ಇದೀಗ ನಾಗಮ್ಮ ಅವರ ನಿಧನದಿಂದ ದೊಡ್ಡಮನಿಗೆ ರಾಘಣ್ಣ ಅವರು ತುಂಬಾ ಕಣ್ಣೀರು ಹಾಕಿದ್ದು, ರಾಘಣ್ಣ ಅವರ ಆರೋಗ್ಯ ಪರಿಸ್ಥಿತಿ ಕೂಡ ಹದಗೆಟ್ಟಿದೆ. ಹೌದು, ನಾಗಮ್ಮ ಅವರು ರಾಜ್ಕುಮಾರ್ ಕುಟುಂಬದ ಹಿರಿಯ ಜೀವ ಆಗಿದ್ದರು. ಶಿವಣ್ಣ, ಅಪ್ಪು ಹಾಗೂ ರಾಘಣ್ಣ ಅವರ ಪ್ರೀತಿಯ ಅತ್ತೆ ಆಗಿದ್ದರು. ಇದೀಗ ನಾಗತ್ತೆ ಕಳೆದುಕೊಂಡು ಶಿವಣ್ಣ, ರಾಘಣ್ಣ ಕಣ್ಣೀರು ಹಾಕುತ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ರಾಘಣ್ಣ ಅವರಿಗೆ ಕೈಕಾಲು ಸ್ವಾಧೀನ ಕಳೆದುಕೊಂಡು ಓಡಾಡಲು ತುಂಬಾ ಕಷ್ಟಪಡುತ್ತಿದ್ದಾರೆ. ಅಪ್ಪು ಕಳೆದುಕೊಂಡು ನೋವಿನಲ್ಲಿದ್ದ ರಾಘಣ್ಣಗೆ ನಾಗತ್ತೆ ಅಗಲಿಕೆಯ ಮತ್ತಷ್ಟು ನೋವು ನೀಡಿದೆ. ರಾಘಣ್ಣ ಅವರ ಪರಿಸ್ಥಿತಿ ನೋಡಿ, ರಾಘಣ್ಣ ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ, ನಿಮ್ಮನ್ನು ಈ ರೀತಿ ನೋಡಲು ತುಂಬಾ ನೋವಾಗುತ್ತೆ. ನಿಮ್ಮ ಸಿನಿಮಾಗಳು ಇಂದಿಗೂ ಎಂದೆಂದಿಗೂ ಎವರ್ಗ್ರೀನ್, ನಿಮಗೆ ನೀವೇ ಸಾಟಿ ರಾಘಣ್ಣ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ನೀವು ಸಹ ರಾಘಣ್ಣ ಅವರಿಗೆ ಬೇಗ ಗುಣಮುಖರಾಗಲಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ.